ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶಾಲೆಯ ಬಗ್ಗೆ ಪ್ರಬಂಧ. ಶಾಲೆಯ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಶಿಕ್ಷಣವು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿದೆ. ನಮಗೆ ಶಿಕ್ಷಣವು ಸಿಗುವುದು ಶಾಲೆ ಎಂಬ ದೇವಾಲಯದಲ್ಲಿ. ಶಾಲೆ ಎಂದರೆ ನಾವು ಶಿಕ್ಷಣ ಪಡೆಯುವ ಸುಂದರ ಸ್ಥಳ. ಶಾಲೆಯನ್ನು ಜ್ಞಾನದ ದೇವಾಲಯ ಎಂದು ಕರೆಯುತ್ತೇವೆ. ಶಿಕ್ಷಣವು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿದೆ. ನಮಗೆ ಶಿಕ್ಷಣವು ಸಿಗೋದು ಶಾಲೆ ಎಂಬ ದೇವಾಲಯದಲ್ಲಿ. ಶಾಲೆ ಎಂದರೆ ನಾವು ಶಿಕ್ಷಣ ಪಡೆಯುವ ಸುಂದರ ಸ್ಥಳ. ಶಾಲೆಯನ್ನು ಜ್ಞಾನದ ದೇವಾಲಯ ಎಂದು ಕರೆಯುತ್ತೇವೆ. ವಿವರಣೆ: ನನ್ನ ಶಾಲೆಯು ತುಂಬ ಸುಂದರವಾಗಿದೆ. ನನ್ನ ಶಾಲೆಯು ತುಂಬ ಸುಂದರವಾಗಿದೆ. ನನ್ನ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರಿದ್ದಾರೆ. ನನ್ನ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರಿದ್ದಾರೆ. ನನ್ನ ಶಾಲೆಯಲ್ಲಿ ಆಟದ ಮೈದಾನ, ಸುತ್ತಲೂ ಗಿಡಮರಗಳು, ತಂಪಾದ ಗಾಳಿ, ದೊಡ್ಡ ದೊಡ್ಡ ಕೊಠಡಿಗಳು ಇವೆ. ನನ್ನ ಶಾಲೆಯಲ್ಲಿ ಆಟದ ಮೈದಾನ, ಸುತ್ತಲ ಗಿಡಮರಗಳು, ತಂಪಾದ ಗಾಳಿ, ದೊಡ್ಡ ದೊಡ್ಡ ಕೊಠಡಿಗಳು ಇವೆ. ನಾನು ನನ್ನ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಾಗೆಯೇ ನನ್ನ ಶಾಲೆಯಲ್ಲಿ ನಾನು ಕಳೆಯುವ ಪ್ರತಿ ಕ್ಷಣವನ್ನು ಪ್ರೀತಿಸುತ್ತೇನೆ. ನಾನು ನನ್ನ ಶಾಲೆಯಲ್ಲಿ ಕಳೆಯುವ ಪ್ರತಿ ಕ್ಷಣವನ್ನು ಪ್ರೀತಿಸುತ್ತೇನೆ. ನನ್ನ ಮನೆ ನನಗೆ ಮೊದಲನೇ ಮನೆಯಾದರೆ ನನ್ನ ಶಾಲೆ ನನ್ನ ಎರಡನೇ ಮನೆಯಾಗಿದೆ. ನನ್ನ ಮನೆ ನನಗೆ ಮೊದಲನೇ ಮನೆಯಾದರೆ ನನ್ನ ಶಾಲೆ ನನಗೆ ಎರಡನೇ ಮನೆಯಾಗಿದೆ. ನಾನು ನನ್ನ ಹೆಚ್ಚಿನ ಸಮಯವನ್ನು ನಾನು ನನ್ನ ಶಾಲೆಯಲ್ಲಿ ಕಳೆಯುತ್ತೇನೆ. ನಾನು ನನ್ನ ಹೆಚ್ಚಿನ ಸಮಯವನ್ನು ನಾನು ನನ್ನ ಶಾಲೆಯಲ್ಲಿ ಕಳೆಯುತ್ತೇನೆ. ಉಪಸಂಹಾರ. ನನ್ನ ಶಾಲೆಯು ತುಂಬ ಸುಂದರ. ನನ್ನ ಶಾಲೆಯು ತುಂಬ ಸುಂದರ. ಭೂಮಿಯ ಮೇಲಿನ ಸ್ವರ್ಗದಂತೆ. ನನ್ನ ಶಾಲೆಯು ತುಂಬ ಸುಂದರ. ಭೂಮಿಯ ಮೇಲಿನ ಸ್ವರ್ಗದಂತೆ. ನನ್ನ ಶಿಕ್ಷಕರ ತಂದೆ ತಾಯಿಯಂತೆ. ನಿಜವಾದ ಸ್ವರ್ಗವೆಂದರೆ ಅದು ನನ್ನ ಶಾಲೆ. ಮುದ್ದಾದ ಸ್ನೇಹಿತರು, ಪ್ರೀತಿ ಮಾಡುವ ಶಿಕ್ಷಕರು, ಅದು ನನ್ನ ಶಾಲೆಯಲ್ಲಿ. ನನ್ನ ಶಾಲೆ ನನ್ನ ಹೆಮ್ಮೆ. ಉಪಸಂಹಾರ ನೋಡಿ. ನನ್ನ ಶಾಲೆಯು ತುಂಬ ಸುಂದರ, ಭೂಮಿಯ ಮೇಲಿನ ಸ್ವರ್ಗದಂತೆ. ನನ್ನ ಶಿಕ್ಷಕರು ತಂದೆ ತಾಯಿಯಂತೆ. ನಿಜವಾದ ಸ್ವರ್ಗವೆಂದರೆ ಅದು ನನ್ನ ಶಾಲೆ. ಮುದ್ದಾದ ಸ್ನೇಹಿತರು, ಪ್ರೀತಿ ಮಾಡುವ ಶಿಕ್ಷಕರು, ಅದು ನನ್ನ ಶಾಲೆಯಲ್ಲಿ. ನನ್ನ ಶಾಲೆ ನನ್ನ ಹೆಮ್ಮೆ ಅಂತ ಹೇಳ್ತಾ ಶಾಲೆಯ ಈ ಒಂದು ಪುಟ್ಟ ಪ್ರಬಂಧದ ಬಗ್ಗೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.